ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Manuraj ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಂದು ಆ್ಯಕ್ಟರ್ Manuraj ಅಂತ ಯೂಟ್ಯೂಬ್ ಚಾನಲ್ ಇದೆ and Instagram ID, so and Facebook IDನಲ್ಲೂ ಕೂಡ ಇದ್ದೀನಿ. ಆ್ಯಂಡ್ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನನ್ನ ಲೈಫ್ನ ನಾನು ಯಾವ ಥರ ಹಾಳು ಮಾಡಿಕೊಂಡೆ, ಅಂದರೆ ನನ್ನ ಲೈಫ್ ನಾನು ಯಾವ ಥರ ಹಾಳು ಮಾಡಿಕೊಂಡೆ ಅಂತ. ಸೊ ನಾನು ಆ್ಯಕ್ಟರ್ ಆಗಬೇಕಂತಿದ್ದೆ, ಇನ್ನೇನು ಎಲ್ಲ ಒಳ್ಳೆ ಟೈಮ್. ಬಿಫೋರ್ 10 ಡೇಸ್ ನನಗೆ ದುಡ್ಡು ಅಂದ್ರೇ ಲೆಕ್ಕ ಇರ್ತಾ ಇದ್ದಿಲ್ಲ. ಎಷ್ಟಂದರೆ ಅಷ್ಟು ದುಡ್ಡುಗಳು ಖರ್ಚು ಮಾಡ್ತಾ ಇದ್ದೆ, ಹೆಂಗಂದ್ರೆ ಹಂಗೆ ಓಡಾಡ್ತಾ ಇದ್ದೆ. ಆ್ಯಂಡ್ ನೆಕ್ಸ್ಟ್ ಮಂತ್ ಮೂವಿ ಕೂಡ ಸ್ಟಾರ್ಟ್ ಆಗಬೇಕಾಗಿತ್ತು. ಇವಾಗ ಯಾವ ಥರ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ ಅಂದರೆ, ನೆಕ್ಸ್ಟ್ ಮಂತ್ ಶೂಟ್ ಸ್ಟಾರ್ಟ್ ಇದೆ ಅಂದ್ಬಿಟ್ಟು ಫೋನ್ ಮಾಡಿ ಡೈರೆಕ್ಟ್ರೇ ಹೇಳಿದ್ರು, ಆ್ಯಕ್ಟ್ ಮಾಡು ಅಂತ ಹೇಳಿದ್ರು. ಸೊ ಸರ್, ನಾನು ಈ ಥರ ಒಂದು ಪ್ರಾಬ್ಲಮಲ್ಲಿ, ತುಂಬ ದೊಡ್ಡ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಬೇರೆ ಯಾರಾದರೂ ಆ್ಯಕ್ಟ್ ಇದ್ದರೆ ಅವ್ರನ್ನ ಮಾಡ್ಕೊಂಡು ಮಾಡಿ, ಸುಮ್ಮನೆ ಯಾಕೆ ನನ್ನಿಂದ ತೊಂದರೆ ನಿಮಗೆ ಅಂತ ಹೇಳೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ. ಆ್ಯಂಡ್ ನಾನಂತೂ ತುಂಬ ನನ್ನ ಹತ್ರ ಇರೋದನ್ನೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಮೇಯ್ನ್ ಕಾರಣ ಅಂದರೆ ಚಾನ್ಸಸ್ ಕ್ಲಬ್ ಅಂತ ಒಂದು ಲ್ಯಾಟ್ರಿ ಒಂದು ಕಂಪನಿ. ಆ್ಯಕ್ಚುಲಿ ಅವರು ನಮ್ಮನ್ನ ಇಂಡಿಯಾ ಒಳಗಡೆ ಇರೋರ್ನೆಲ್ಲ ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಆ ಟ್ರ್ಯಾಪ್ ಒಳಗಡೆ ನಾನು ಕೂಡ ಬಿದ್ದೋದೆ. ಆ್ಯಂಡ್ ಯಾವ ಥರ ಮಾಡ್ತಾರೆ ಅಂದರೆ, ನನಗೆ ಸ್ಟಾರ್ಟಿಂಗು 30,000, 40,000, 50,000 ಎಲ್ಲ ವಿತ್ಡ್ರಾ ಮಾಡೋ ಥರ ಆಗುತ್ತೆ. ಆ್ಯಂಡ್ ಲಾಸ್ಟಲ್ಲಿ ನಾನು ತುಂಬ ಜಾಸ್ತಿ ದುಡ್ಡು ಮಾಡಿದ್ಮೇಲೆ ಅದನ್ನು ಎತ್ಕೊಳೋದಕ್ಕೆ 2 ಲಕ್ಷ ಕೊಡು, 50,000 ಕೊಡು, 1 ಲಕ್ಷ ಕೊಡು ಅಂತ ಓವರ್ ಆಲ್ ಆಲ್ಮೋಸ್ಟ್ ಲೈಕ್ ನಾನು 6,50,000 ಅಮೌಂಟ್ನ ನಾನು ಹಾಳು ಮಾಡ್ಕೊಂಡಿದ್ದೀನಿ. ಸೊ ಹಂಗಾಗಿ ಯಾರೇ ನೋಡ್ತಾ ಇದ್ರೋ ಅವರೆಲ್ಲ ಅವ್ರು ಯಾವ ಥರ ಇದು ಮಾಡ್ತಾರೆ ಆ್ಯಂಡ್ ನೀವು ಬಲೆಗೆ ಯಾವ ಥರ ಬೀಳಬಾರ್ದು ಅದ್ರ ಬಗ್ಗೆ ನಾನು ಹೇಳ್ತೀನಿ. ನಿಮಗೆ ಫಸ್ಟ್ ಆಫ್ ಆಲ್ ಯಾರಾದರೂ ಬಂದು ಚಾನ್ಸಸ್ ಕ್ಲಬ್ ಆ ಥರ ಇದೆ, ಒಂದು ವರ್ಕ್ ಇದೆ ಮಾಡಿ ಆ ಥರ ಅಂತ ಏನಾದರೂ ಹೇಳಿದ್ರಂದ್ರೆ ಕಂಪ್ಲೀಟಾಗಿ ಅದು ಫೇಕು. ಸೊ ಯಾರು ಅಷ್ಟೇ ಚಾನ್ಸಸ್ ಕ್ಲಬ್ ಅಂತ ಬಂದಿದ ತಕ್ಷಣ ಅದು ಡಾಲರ್ಸಲ್ಲಿ ಆಡೋದು, ಅದಕ್ಕೆ ಯಾರು ಹೋಗೋಕ್ಕೆ ಹೋಗಬೇಡಿ. ನಾನು ಈ ವಿಡಿಯೋದಲ್ಲಿ ಏನು ಹೇಳಕ್ ಹೋಗ್ತಾ ಇದ್ದೀನಿ ಅಂದರೆ, ಕಂಪ್ಲೀಟಾಗಿ ನಾವು ಫಾಲ್ ಡೌನ್ ಆದಾಗ, ನಾವು ಕಂಪ್ಲೀಟಾಗಿ ಏನು ಇಲ್ದಿರ ನಾವೆಲ್ಲ ಕಳ್ಕೊಂಡಾಗ ಯಾರು ಅಷ್ಟೇ ಅವ್ರಿಗೆ ಕೆಟ್ಟ ಕೆಟ್ಟ ಆಲೋಚನೆಗಳೇ ಬರ್ತೈತೆ. ಆ್ಯಂಡ್ ಲೈಫ್ನ ಯಾವ ಥರ ಝೀರೋ ಇಂದ ಮತ್ತೆ ಮೇಲೆ ಬರ್ಬೋದು ಅನ್ನೋದಕ್ಕೆ ನಾನು ಒಂದು ಎಕ್ಸಾಂಪಲ್ ಆಗಬೇಕು. ಆ್ಯಂಡ್ ಯಾರ್ಯಾರು ಹೊಸ್ದಾಗಿ ಅಂದರೆ ಇನ್ನೊಬ್ರು ಯಾರು ಅಷ್ಟೇ ನಾನು ಹಾಳಾಗಿರೋ ಥರ ಯಾರು ಟ್ರ್ಯಾಪ್ಗೆ ಬೀಳಬಾರ್ದು, ಅದು ಒಂದೇ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೊ ಸ್ಟಾರ್ಟಿಂಗ್ ನನಗೆ ಮೆಸೇಜ್ ಮಾಡ್ತಾರೆ, ಅವ್ರು ಮೆಸೇಜ್ ಮಾಡ್ಬಿಟ್ಟು ಹಾಯ್ ಹಂಗೆ ಹಿಂಗೆ ಅಂತೆಲ್ಲ ಮೆಸೇಜ್ ಮಾಡ್ಬಿಟ್ಟು ಏನು ಮಾಡೋದು ನೀವು ಹಂಗೆ ಹಿಂಗೆ ಅಂತೆಲ್ಲ ಎಲ್ಲ ಇಂಗ್ಲೀಷಾಗೆ ಮಾತಾಡ್ತಾರೆ. ಇಂಗ್ಲೀಷಾಗಿ what you do for living ಹಂಗೆ ಹಿಂಗೆ ಅಂತೆಲ್ಲ ಮಾಡಿಬಿಟ್ಟು I will tell one work if you ಅಂದರೆ ನಾನು ನಿಮಗೆ ವರ್ಕ್ ಹೇಳ್ಕೊಡ್ತೀನಿ, ಆ ಕೆಲಸ ಮಾಡಿದ್ರೆ ನೀವೇನು ದುಡ್ಡು ಕಟ್ಟಷ್ಟಿಲ್ಲ, ಒಳ್ಳೆ ಪೇಮೆಂಟ್ ಮಾಡ್ಬೋದು, ನನಗೋಸ್ಕರ ಕೆಲಸ ಮಾಡಿ ಅಂತ ಮೆಸೇಜ್ ಮಾಡ್ತಾರೆ. ಆ್ಯಂಡ್ ನಾನು ಒಂದು ತಿಂಗಳ ರಿಜೆಕ್ಟ್ ಮಾಡ್ಬಿಡ್ತೀನಿ, ಒಂದು ತಿಂಗಳ ಆಮೇಲೆ ಮತ್ತೆ ಅವ್ರು ಮೆಸೇಜ್ ಮಾಡ್ತಾನೆ ಇರ್ತಾರೆ. ಸೊ ಏನು ಇದು ವರ್ಕು ನೋಡೋಣ ಅಂದ್ಬಿಟ್ಟು ನಾನು ಇದು ಮಾಡಿದೆ. ಚಾಟಿಂಗ್ ಮಾಡಿದ ತಕ್ಷಣ $20 ಪೇಮೆಂಟ್ ಕೊಡ್ತಾರೆ. ಈ ಥರ ನಾನು ಹೇಳ್ದಂಗೆ ಬೆಟ್ಟಿಂಗ್ ಪ್ಲೇಸ್ ಮಾಡಬೇಕು, ಅದು ಮಾಡಿದ ತಕ್ಷಣ ನಿಮಗೆ ಪೇಮೆಂಟ್ ಕೊಡ್ತೀನಿ ಅಂತ ಇದು ಮಾಡ್ತಾರೆ. ಆ್ಯಂಡ್ ಹೋಗ್ತಾ ಹೋಗ್ತಾ ಅವ್ರ ಹತ್ರ ಕೆಲಸ ಮಾಡಿದೆ. ಆ್ಯಂಡ್ ಅವ್ರು ಹೇಳ್ದಂಗೆ ನನಗೆ ಪರ್ 10 ಡೇಸ್ಗೆ ನನಗೆ 3.5 ಲ್ಯಾಕ್ ಸ್ಯಾಲ್ರಿ ಹಾಕ್ತಾರೆ. ಅದು ಗೇಮಿಂಗ್ ಅಕೌಂಟ್ ಹಾಕ್ತಾರೆ ಡೈರೆಕ್ಟ್, ನಂದು ಬಿಡ್ಜೆಟ್ ಅಂತ ಇರಲ್ಲ, ಅದು ಇಂಟರ್ನ್ಯಾಷನಲ್ದು ಕ್ರಿಪ್ಟೋ ಕರೆನ್ಸಿ ಚೇಂಜ್ ಮಾಡ್ಕೊಳ್ಬೇಕು, ಅವರು ಗೇಮಿಂಗ್ ಅಕೌಂಟ್ ಹಾಕ್ತಾರೆ. ಅದರಿಂದ ನಾನು ಅವ್ರ ಕೆಲಸ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟು ಅಯ್ಯೋ ಇಷ್ಟು ಅವ್ರು 50 ಲಕ್ಷ 60 ಲಕ್ಷ ಎಲ್ಲ ವಿತ್ಡ್ರಾ ಮಾಡ್ತಾರೆ. ಅದನ್ನ ನೋಡ್ಬಿಟ್ಟು ನಾವ್ಯಾಕೆ ಅವ್ರ ಹತ್ರ ಕೆಲಸ ಮಾಡಬೇಕು?
ಹೆಂಗೋ ಅವ್ರು ಹೇಳ್ಕೊಟ್ಟಿದ್ರಲ್ಲ, ಅದೇ ಥರ ನಾನು ಹಂಗೆ ಮಾಡೋಣ, ನನಗೆ ಇನ್ನೂ ಜಾಸ್ತಿ ದುಡಿಬೋದು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ.
ಸೊ ಕಂಪ್ಲೀಟ್ಲಿ ನಾನು 6.5 ಲ್ಯಾಕ್ಸ್ನ ಕಳ್ಕೊಂಡೆ. ಅದಾದ್ಮೇಲೆ ಯಾವ ಥರ ರಿಕವರಿ ಮಾಡ್ಬೋದು ಅಂತೆಲ್ಲ ಯೋಚನೆ ಮಾಡಿದ್ಮೇಲೆ ನನಗೆ ಒಂದು 2-3 ಕೆಲಸ ಗೊತ್ತು. ನಾನು ಕಂಪ್ನಿನಲ್ಲಿ ಕೆಲ್ಸಕ್ಕೆ ಹೋಗಿ, because ನಾನು ಆ್ಯಕ್ಟರ್ ಆಗಬೇಕು, ಆ್ಯಕ್ಟರ್ ಆಗೋನು ನಾನು ಎಲ್ಲ ಟೈಮ್ ಒಳ್ಳೆ ಟೈಮ್ ಆಗೋ ಟೈಮ್ಗೆ ಈ ಥರ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ನನ್ನ ಕಮಿಟ್ಮೆಂಟ್ಸು, ನನಗೆ ಡ್ಯಾನ್ಸ್ ಗೊತ್ತು, ಆ್ಯಕ್ಟಿಂಗು ಮತ್ತು ಇದು ಎಲ್ಲ ಮಾಡಬೇಕು. ಸೊ ಹಂಗಾಗಿ ಅದರಲ್ಲಿ ಜೊತೆಗೆ ಈ ಸಾಲನೂ ತೀರಿಸ್ಬೇಕು. ನಾನು ನನಗೆ ಏನೇನು ಕೆಲಸ ಗೊತ್ತು ಅಂತ ಇದು ಮಾಡಿದಾಗ ನಾನು ಡ್ರೈವಿಂಗ್ ನನ್ಗೆ ಗೊತ್ತು, ಡ್ರೈವಿಂಗ್ ಮಾಡ್ಬೋದು, ಮತ್ತು ರ್ಯಾಪಿಡೋ ಮಾಡ್ಬೋದು. ಆ್ಯಂಡ್ ನನಗೆ ಫೋಟೋಗ್ರಫಿ, ವೀಡಿಯೋಗ್ರಫಿ ಗೊತ್ತು. ನಂದು ಸ್ಟುಡಿಯೋ ಕಾಂಟ್ಯಾಕ್ಟ್ ಇದೆ. ಲಾಸ್ಟ್ ಟೈಮ್ ನಾನು ಸ್ಟುಡಿಯೋ ಎಲ್ಲ ಮಾಡ್ತಾಯಿದ್ದೆ. ಸೊ ಹಿಂಗೆ ಅವ್ರ ಇವ್ರ ಮಾತು ಕೇಳ್ಕೊಂಡ್ಬಿಟ್ಟು ಎಲ್ಲ ಬಿಟ್ಬಿಟ್ಟೆ. ಸೊ ಹೀಗೆ ಹೊಸದಾಗಿ ಸ್ಟುಡಿಯೋ ಸ್ಟಾರ್ಟ್ ಮಾಡಿ ಕೂಡ ಅರ್ನ್ ಮಾಡ್ಬೋದು. ಆ್ಯಂಡ್ ಮೋರ್ ಓವರ್ ನನಗೆ ಮಾತಾಡೋಕ್ಕೆ ಬರುತ್ತೆ. ಆ್ಯಂಡ್ ಯೂಟ್ಯೂಬ್ ಚಾನಲ್ ನಂದಿದೆ. ಆ್ಯಂಡ್ ಯೂಟ್ಯೂಬ್ ಚಾನಲಲ್ಲಿ ಡೈಲಿ ರೆಗ್ಯುಲರ್ ಆಗಿ ವರ್ಕ್ ಮಾಡಿದ್ರೆ ಅದ್ರಲ್ಲೂ ಕೂಡ ನಾನು ದುಡ್ಡು ಮಾಡಿ ಎಲ್ಲ ಸಾಲ ತೀರಿಸ್ಬೋದು ಅಂತ ಒಂದು ಇದಕ್ಕೆ ಬಂದು ಒಂದು 2 ಡೇಸ್ ಡಿಪ್ರೆಷನಲ್ಲಿಂದ ಹಿಡಿದು ನಮ್ಮಣ್ಣ ಮತ್ತು ನನ್ನ ತಮ್ಮ ಸಪೋರ್ಟಿಂದ ಇದನ್ನೆಲ್ಲ ಮೋಟಿವೇಟ್ ಮಾಡಿಸ್ಕೊಂಡು ಈಗ ಸ್ಟಾರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ಯಾರೇ ನೋಡ್ತಾ ಇದ್ರೋ ಅವರೆಲ್ಲ ದಯವಿಟ್ಟು ಈ ಥರ ಸ್ಕ್ಯಾಮ್ಗೆ ಬೀಳಕ್ಕೆ ಹೋಗ್ಬೇಡ್ರಿ. ನಾನಾಗಿದ್ದಕ್ಕೆ ನಾನು ಏನೋ ಒಂದು ಮಾಡ್ಕೊಂಡು ಬರೋಣ ಅಂತ. ಆ್ಯಂಡ್ ಝೀರೋಯಿಂದ ಯಾವ ಥರ ಇದು ಮಾಡ್ಬೋದು ಅನ್ನೋದಕ್ಕೆ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಅಷ್ಟೇ ಡೈಲಿ ನಾನು ಮಾಡಿ ಯಾವ್ಯಾವ ಥರ ಬರ್ತಾ ಇದ್ದೀನಿ, ಏನೇನು ಮಾಡ್ತಾ ಇದ್ದೀನಿ ಅನ್ನೋ ಕಂಪ್ಲೀಟಾಗಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಗೈಸ್, ಯಾರಾದರೂ ಈ ಥರ ಸ್ಕ್ಯಾಮ್ಗೆ ಏನಾದರೂ ಇದು ಮಾಡಿದ್ರೆ ಟೆಲಿಗ್ರಾಮ್ ಅಂತ ಬಂದ್ರೇ ಅದು ಸ್ಕ್ಯಾಮ್. ನೀವು 10 ರೂಪಾಯಿ ದುಡ್ಡು ಕೊಡ್ತಾ ಇದ್ದೀರಾ ಅಂದ್ರೆ ಅದು ಕಂಪ್ಲೀಟಾಗಿ ಸ್ಕ್ಯಾಮು. ಸೊ ಯಾರು ಅಷ್ಟೇ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬಿಡ್ರಿ. ನನಗೂ ತುಂಬ ಜನ ಅಡ್ವೈಸ್ ಮಾಡಿದ್ರು. ನಾನು ಯಾವ ಥರ ಟ್ರ್ಯಾಪಿಗೆ ಬಿದ್ದೋಗ್ಬಿಟ್ಟಿದೆ ಅಂದರೆ ನಾನು ಯಾರ ಮಾತು ಕೇಳೋ ಪರಿಸ್ಥಿತಿನಲ್ಲೇ ಇರ್ತಾ ಇದ್ದಿಲ್ಲ. ಹೋದ್ರೆ ಹೋಗ್ಲಿ ಅಂದರೆ ನೆಕ್ಸ್ಟ್ ಮಂತ್ ಶೂಟ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಅದಕ್ಕೆ ಬೇರೆ ದುಡ್ಡು ಬೇಕಾಗಿತ್ತು. ನಮ್ಗೆ ಯಾವುದು ಪ್ರೊಡಕ್ಷನ್ ಹೌಸ್ ಇಲ್ಲ, ನಾವೇ ಟೀಮ್ ಮಾಡ್ಕೊಂಡು ಮಾಡ್ತಾ ಇರೋದು. ಸೊ ಹಂಗಾಗಿ ನಮಗೆ ದುಡ್ಡಿನ ಅನಿವಾರ್ಯ ಜಾಸ್ತಿ ಇರ್ತೈತೆ ಅಂದ್ಬಿಟ್ಟು ನಾನು ಹಂಗೆ ನನ್ನ ಅಂದರೆ ಫ್ಯಾಮಿಲಿ ಕಡೆನೂ ಸ್ವಲ್ಪ ಫೈನಾನ್ಷಿಯಲಿ ಸ್ಟೇಬಲ್ ಆಗ್ಬೋದು ಅಂತ ಮಾಡೋಕ್ಕೆ ಹೋಗಿ ತುಂಬ ದೊಡ್ಡ ಲಾಸಲ್ಲಿ ಟ್ರ್ಯಾಪಲ್ಲಿ ನಾನು ಬಿಟ್ಬಿಟ್ಟಿದ್ದೀನಿ. ಸೊ ಯಾರು ಅಷ್ಟೇ ಚಾನ್ಸಸ್ ಕ್ಲಬ್ ಆ ಥರ ಏನಾದರೂ ಮೆಸೇಜ್ ಮಾಡಿದ್ರೆ ಇಲ್ಲ ಬೇರೆ ಯಾವ್ದನ ಆಗಲಿ ದುಡ್ಡು ಹಾಕೋ ಥರ ಇತ್ತಂದರೆ ದಯವಿಟ್ಟು ಹಾಕೋಕೆ ಹೋಗ್ಬೇಡ್ರಿ. ಯಾವತ್ತೂ ಅಷ್ಟೇ ಕಷ್ಟ ಬಿದ್ದಿದ್ದ ದುಡ್ಡೇ ನಮ್ಮ ಹತ್ರ ಇರೋದು. ಆ್ಯಂಡ್ ಬೇಗ ಬರೋ ದುಡ್ಡು ಇರಲ್ಲ. ಇದೇ ಮಾತನ್ನ ನಮ್ಮಮ್ಮ ಹೇಳಿ ನಮ್ಮಮ್ಮ ತಲೆ ಎಲ್ಲ ತಿರುಗಿ ಬಿದ್ದೋಗ್ಬಿಟ್ರು. ನನಗೆ ಸರಿಯಾಗಿ ನಾವು ನಮ್ಮ ಮನೇಲಿ ಯಾರೂ ಊಟ ಕೂಡ ಮಾಡ್ತಾ ಇದ್ದಿಲ್ಲ. ಇದು ನಮ್ಮಪ್ಪ ಕೂಡ ಗೊತ್ತಾಗಿಲ್ಲ. ಆ್ಯಂಡ್ ಈ ವಿಡಿಯೋ ನಾನು ಮಾಡೋದ್ರಿಂದ ನಮ್ಮೂರಲ್ಲಿ ಅಂದರೆ ನನಗೆ ಗೊತ್ತಿಲ್ಲ, ನಾನಿರೋ ಊರಲ್ಲಿ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಅವ್ರ ಬಾಯಿಗೆ ಆಹಾರ ಆಗ್ಬಿಡ್ತೀನಿ. ಅವರು ಅದೇ ಕೆಲಸದಲ್ಲಿ ಮಾತಾಡೋದಕ್ಕೆ ಒಂದು ಟಾಪಿಕ್ ಆಗ್ಬಿಡುತ್ತೆ. ಸೊ ಯಾರ ನನ್ಗೆ ಗೊತ್ತಿದ್ದು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅವ್ರು ಮಾತಾಡ್ಕೊಂಡ್ರೆ I don't care, ನನಗೆ ಅದ್ರ ಬಗ್ಗೆ ಎಲ್ಲ ಏನು ಚಿಂತೆ ಇಲ್ಲ. ಸೊ ನನ್ನ ಲೈಫು ನನ್ನಿದು, ಯಾವನೇನಂದ್ರೂ ಮಾತಾಡ್ಕೊಂಡ್ಲಿ. ಬಟ್ ಏನಂದರೆ ಆ ಒಂದು ಉದ್ದೇಶದಿಂದ ತುಂಬ ಜನ ಲಾಸ್ ಆಗೋದನ್ನ ಇದು ಮಾಡೋದು ಬೇಡ ಅಂದ್ಬಿಟ್ಟು ನಾನು ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ.
ಏನೇನು ಮಾಡ್ತೀನಿ, ಹೆಂಗೆ ನಾನು ಈ ಝೀರೋಯಿಂದ ಮತ್ತೆ ಮೇಲೆ ಬರ್ತೀನಿ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಅಪ್ ಟು ಡೇಟ್ ನಿಮಗೆ ಇದು ಮಾಡ್ತೀನಿ. ಸೊ ಗೈಸ್, ಯಾರು ಅಷ್ಟೇ ಈ ಥರ ಲಾಟ್ರಿ ಇದಕ್ಕೆಲ್ಲ ಹೋಗೋಕೆ ಹೋಗ್ಬೇಡ್ರಿ. ಬಾಬಾಯ್. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನೆಕ್ಸ್ಟ್ ಟೈಮ್ ನಾನು ಹೇಳ್ತೀನಿ ಯಾವ ಯಾವ ಥರ ಟ್ರ್ಯಾಪ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ, ಸ್ಕ್ಯಾಮ್ ಬಗ್ಗೆ ನಾನು ಕಂಪ್ಲೀಟಾಗಿ ಡೀಟೇಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಯಾರ್ಯಾರು ನೋಡ್ತಾ ಇದ್ರು ಅವರೆಲ್ಲ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮಗೆ ಒಳ್ಳೊಳ್ಳೆ ನನ್ನ ಅಂದರೆ ಈ ಚಾನಲಲ್ಲಿ ಫಿಟ್ನೆಸ್ ಜೊತೆಗೆ ಬೇರೆ ಏನೇನದ್ರ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಗೊತ್ತೋ ಅದ್ರ ಬಗ್ಗೆ ಎಲ್ಲ ನಾನು ಇನ್ಫಾರ್ಮೇಷನ್ ಹಾಕ್ತಾ ಇರ್ತೀನಿ. ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Bye guys.